ನನ್ನ ಹೆಸರು ಸುಜಾತಾ ಮಠದ್ ಅಂತ, ಬೇಡಜಂಗಮ ರಾಜ್ಯ ಸಂಚಾಲಕಿ ಇದ್ದೀನಿ. ನಾನು ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ನಿನ್ನೆ ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೊಸಪೇಟೆಯಲ್ಲಿ ಒಂದು ಸಮಾವೇಶದಲ್ಲಿ, ಇವರು ಪಾರ್ಟಿ ಸಮಾವೇಶ ಇದು ಮಾಡಿದಾಗ ನಿನ್ನೆ ಹಲವಾರು ವಿಷಯಗಳನ್ನು ಹೇಳ್ತಾಯಿದ್ರು. ಅದನ್ನು ನಾನು ಕೂಡ ನೋಡಿದೆ. ಅದರಲ್ಲೂ ಕೂಡ ಜಾತಿಗೆ ಸಂಬಂಧಪಟ್ಟಂಥ, ಅದರಲ್ಲೂ ಬೇಡ ಜಂಗಮ ಜಾತಿಗೆ ಸಂಬಂಧಪಟ್ಟವಾಗಿ ಸಂಬಂಧಪಟ್ಟ ವಿಷಯವನ್ನು ನೇರವಾಗಿ ಅವರು ಸಭೆಗೆ, ಈ ಒಂದು ಸಭೆಗೂ ಕೂಡ ಅವರು ಸಾರ್ವಜನಿಕವಾಗಿ ಮಾತನಾಡಿದ್ದಾರೆ. ಅದು ತಪ್ಪು. ತಪ್ಪು ಮಾಹಿತಿಯನ್ನು ಸಾರ್ವಜನಿಕವಾಗಿ ಮಾತಾಡೋದು ಮಹಾ ದೊಡ್ಡ ತಪ್ಪು. ಆ ಕೆಲಸನ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂದರೆ, ಈಗ ಪರಿಶಿಷ್ಟ ಜಾತಿಗಳಲ್ಲಿ ನೂರ ಒಂದು ಜಾತಿಗಳು ಇದ್ದಾವೆ. ನೂರ ಒಂದು ಜಾತಿಗಳಲ್ಲಿ ನಂಬರ್ ಹತ್ತೊಂಬತ್ತರಲ್ಲಿ ಬೇಡ ಜಂಗಮ ಜಾತಿನೂ ಇದೆ. ಆ ಬೇಡ ಜಂಗಮ ಜಾತಿ ಬಗ್ಗೆ ಅವರು ನಾಲ್ಗೆ ಹರಿಬಿಟ್ಟಿದ್ದಾರೆ. ಅದು ಇವರು ಬೇಡ ಜಂಗಮ ಅಂದರೆ ಲಿಂಗಾಯತ ಜಂಗಮರೆಲ್ಲ ಬೇಡ ಜಂಗಮ ಅಂತ ಫೇಕ್ ಸರ್ಟಿಫಿಕೇಟ್ ತೊಗೊತಾರೆ ಅಂತ ಹೇಳಿದ್ದಾರೆ. ಯಾರು ಫೇಕ್ ಸರ್ಟಿಫಿಕೇಟ್ ತೊಗೊಂಡಿದ್ದಾರೆ? ನಾನು ಇದ್ರ ಮುಖಾಂತರ, ಈ ವಿಡಿಯೋದ ಮುಖಾಂತರ ಒಂದು ಚಾಲೆಂಜು, ಬಹಿರಂಗವಾಗಿ ಒಂದು ಚಾಲೆಂಜ್ ಮಾಡ್ತೀನಿ. ಏನು ಅಂದರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಬೋದು, ಕೆ ಎಚ್ ಮುನಿಯಪ್ಪ ಅವರಾಗಿರ್ಬೋದು, ಎಚ್ ಆಂಜನೇಯ ಆಗಿರ್ಬೋದು, ನೀವು ಬಹಿರಂಗ ಚರ್ಚೆಗೆ ಬನ್ನಿರಿ. ನಾವು ಬೇಡ ಜಂಗಮ ಅಲ್ಲ ಅನ್ನೋದಕ್ಕೆ ನೀವು ದಾಖಲಾತಿಗಳನ್ನು ತರ್ರಿ, ಬೇಡ ಜಂಗಮ ಹೌದು ಅನ್ನೋದಕ್ಕೆ ನಾವು ದಾಖಲಾತಿಗಳನ್ನು ತರ್ತೀವಿ. ಇದು ಬಹಿರಂಗವಾಗಿ ಚರ್ಚೆ ಆಗಬೇಕು. ನೀವು ಹೆಂಗೆ ಬಹಿರಂಗವಾಗಿ ಒಂದು ಸಾರ್ವಜನಿಕ ಸಭೆಯಲ್ಲಿ ಒಂದು ಜಾತಿ ಬಗ್ಗೆ ಮಾತಾಡಿದ್ದೀರೋ, ಇದು ಮಹಾ ದೊಡ್ಡ ತಪ್ಪು. ನೀವು ಒಬ್ಬ ಜನಪ್ರತಿನಿಧಿಯಾಗಿ ಈ ರೀತಿ ಒಂದು ಜಾತಿನ ನೀವು ತುಳಿದು ಮಾತಾಡೋದು ಇದು ಬಹಳ ಅಕ್ಷಮ್ಯ ಅಪರಾಧ ಆಗಿರುತ್ತೆ. ಇದು ನೀವು ಮಾಡಬಾರ್ದು, ದೊಡ್ಡವರಾಗಿ ಈ ರೀತಿ ಮಾಡಬಾರ್ದು. ನೀವು ಸಂವಿಧಾನನ ಪರಿಪಾಲನೆ ಮಾಡ್ತೀನಿ ಅಂತೀರ, ಇದಾ ಸ್ವಾಮಿ ನೀವು ಪ ಸಂವಿಧಾನನ ಪರಿಪಾಲನೆ ಮಾಡೋ ರೀತಿ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಕೊಡ್ತಕ್ಕಂಥ ಗೌರವ ಇದೇನಾ ನೀವು? ನೋಡ್ರಿ, ನೀವು ಒಬ್ಬ ಜನಪ್ರತಿನಿಧಿಯಾಗಿ ಎಷ್ಟು ನೂರ ಒಂದು ಜಾತಿಗಳಿದಾವೋ ಅವೆಲ್ಲವಕ್ಕೂ ಕೂಡ ಸರಿಸಮನಾದ ಅವಕಾಶ ಸಿಗಬೇಕು ಅಂತ ಅಂದರೆ ಅವತ್ತು ನೀವು ಅಂಬೇಡ್ಕರ್ ಅವರಿಗೆ ನಿಜವಾಗ್ಲೂ ಗೌರವ ಕೊಟ್ಟಂಗಾಗುತ್ತೆ. ಅದಲ್ದಂಗೆ ಅನ್ಟಚಬಲ್ಸ್ ಅಂತ ಹೇಳ್ತೀರಾ. ನೂರ ಒಂದು ಜಾತಿನೂ ಅನ್ಟಚಬಲ್ಸ್ ಇದ್ದಾರಾ? ನೂರ ಒಂದು ಜಾತಿನಲ್ಲಿ ಎ ಕೆ ಮತ್ತು ಎ ಡಿ ಇವೆರಡೇ ಅನ್ಟಚಬಲ್ಸ್. ಇನ್ನು ಬರ್ತಕ್ಕಂಥ ಎಲ್ಲ ಜಾತಿಗಳು ಕೂಡ ಸ್ಪೃಶ್ಯರಾಗಿದ್ದಾರೆ, ಅವ್ರು ಯಾರೂ ಅಸ್ಪೃಶ್ಯರಲ್ಲ. ಅವು ಎಲ್ಲ ಒಂದು ನಿಮಗೆ ತಿಳಿದಿರಲಿ ಖರ್ಗೆ ಅವರೇ, ಯಾವುದೇ ಮೀಸಲಾತಿಗಳು ಕೂಡ ರಚನೆ ಆಗಿರೋದು ಯಾವ ಆಧಾರದ ಮೇಲೆ ಅನ್ನೋದೇನಾದರೂ ಗೊತ್ತಿದೆಯಾ ನಿಮಗೆ? ಆಯಾ ಕುಲಕಸುಬಿನ ಆಧಾರದ ಮೇಲೆ ಮೀಸಲಾತಿಯನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಅದು ಹತ್ತು ವರ್ಷಗಳಿಗೆ ಮಾತ್ರ ಇರ್ತು. ಅದನ್ನು ನೀವು ನಿಮ್ಮ ರಾಜಕೀಯ ಈ ಮುಖಂಡರುಗಳು ತಮ್ಮ ತಮ್ಮ ರಾಜಕೀಯ ಅಭಿವೃದ್ಧಿಗಾಗಿ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳೋದಕ್ಕೋಸ್ಕರ ಹತ್ತು ವರ್ಷ ಇದ್ದಿದ್ದನ್ನು ಮುಂದುವರ್ಸ್ಕೊಂಬಂದರು. ಆ ಹತ್ತು ವರ್ಷ ಅಂತ ಅನ್ನೋದನ್ನು ಈಗ ಐವತ್ತು ಎಪ್ಪತ್ತು ವರ್ಷ ಆದ್ರೂ ಕೂಡ ನಿಮ್ಮ ಜಾತಿಗಳಿಗೆ ಮಾತ್ರ ಮೀಸಲಾತಿ ಸಿಗ್ತಾ ಇರೋದು, ಬೇರೆ ಯಾವ ಜಾತಿಗಳನ್ನು ಬರೋಕ್ಕೆ ಬಿಡಲ್ಲ ನೀವು. ಯಾಕೆಂದರೆ ನಿಮಗೆ ನೀವಷ್ಟೇ ಮುಂದುವರಿಬೇಕು, ಈ ಜ ಬಡ ಜಂಗಮರನ್ನ ತುಳಿಬೇಕು, ನೀವಷ್ಟೇ ಮುಂದುವರಿಬೇಕು. ನೀವು ಸಾವಿರಾರು ಕೋಟಿ ಆಸ್ತಿ ಇಟ್ಕೊಂಡಿದ್ದೀರಾ, ಸಾವಿರಾರು ಕೋಟಿ ಆಸ್ತಿ ಇಟ್ಕೊಂಡು ನಿಮಗೆ ಮೀಸಲಾತಿ ಬೇಕಾ? ನಿಮಗೆ ಮೀಸಲಾತಿ ಬೇಕಾ? ನಿಮ್ಮ ಜನರನ್ನ ನೀವು ಎಷ್ಟರ ಮಟ್ಟಿಗೆ ಬೆಳೆಸಿದ್ದೀರಾ? ನೀವು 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 ದಲಿತರು ನಿಜ ಒಪ್ಕೊಂತೀವಿ, ಆದರೆ ನೀವು ಎಷ್ಟು ಜನರನ್ನ ಬೆಳೆಸಿದ್ದೀರಾ? ನೀವು ಮಾತ್ರ ಬೆಳೀತಿದ್ದೀರಾ, ನೀವು ನಿಮ್ಮ ಮಕ್ಕಳು ನಿಮ್ಮ ಫ್ಯಾಮಿಲಿ ಮಾತ್ರ ಬೆಳೀತಾ ಇದೆ. ಅದು ಅಲ್ದಂಗೆ ಇನ್ನೂ ಒಂದು ಮಾತು ಹೇಳಿದ್ದೀರಾ, ಹೈದರಾಬಾದ್ ಕರ್ನಾಟಕದಲ್ಲಿ ಐನೂರು ಜನ ಇದ್ದರು, ಇವ್ರು ಎಲ್ಲಿಂದ ಬಂದರು ಐದು ಲಕ್ಷ ಅಂತ ಹೇಳಿದ್ರ. ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ನಿಮ್ಮ ಶ್ರೀಮತಿಯವರು ಇಬ್ಬರೇ ಇರ್ತೀರಾ, ಇನ್ನು ಮಿಕ್ಕಿದ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲಿಂದ ಬರ್ತಾರೆ ಸ್ವಾಮಿ? ಅದು ಗೊತ್ತಿಲ್ವಾ ನಿಮಗೆ? ಆ ಎಷ್ಟು ಸುಲಭವಾಗಿ ನೀವು ಜನರ ಕಣ್ಣಿಗೆ ಮಣ್ಣೆರ್ಚುತ್ತಿದ್ದೀರಾ ನೀವು. ಪಾಪ್ಯುಲೇಷನ್ ಬೆಳೆಯೋದೇ ಇಲ್ವಾ? ಆ ಬೇಡ ಜಂಗಮರು, ಇದು ರಿಲೀಜಿಯಸ್ ಬೆಗ್ಗರ್ಸ್, ಬೇಡ ಮೀನ್ಸ್ ಬೆಗ್ಗರ್, ಜಂಗಮ್ ಮೀನ್ಸ್ ವರ್ಷಿಪರ್ ಅಂತ. ಬೇಡ್ಕೊಂಡು ತಿನ್ನೋರು, ಮನೆ ಮನೆಗೆ ಹೋಗಿ ಶಿವ ಶಿವ ಕೋರದಾಂಡ ಕಂತೆ ಭಿಕ್ಷೆ, ಶಿವ ಶಿವ ಕೋರದಾಂಡ ಕಾಳಿನ ಭಿಕ್ಷೆ ಅಂತ ಭಿಕ್ಷೆ ಮನೆ ಮನೆಗೆ ಹೋಗಿ ಭಿಕ್ಷೆ ಎತ್ತುತ್ತಿದ್ರು. ಅವರಿಗೆ ಮನೆಗಳು ಇರಲಿಲ್ಲ, ಹೊಲಗಳು ಇರಲಿಲ್ಲ, ಅವರಿಗೆ ಊರಗಳು ಮುದ್ದೆ ಗುಡಿಯಾಗ ನಿದ್ದೆ ಅಂತ ಈ ಥರ ಇತ್ತು ಆಗಿನ ಕಾಲದಲ್ಲಿ. ಹಂಗಾಗಿ ಅವರು ಭಿಕ್ಷೆ ಬೇಡಬಾರ್ದು ಅಂತ ಅವತ್ತಿನ ಕಾಲದಲ್ಲಿ ನೈನ್ಟೀನ್ ಟ್ವೆಂಟಿ ಒನ್ನಲ್ಲಿ ಜಂಗಮ ಜಾತಿನ ಡಿಪ್ರೆಸ್ಡ್ ಕ್ಲಾಸಲ್ಲಿ ಇಟ್ಟಿದ್ರು. ಅದಾದ ನಂತರ ನೈನ್ಟೀನ್ ತರ್ಟಿ ಫೈವ್ ತರ್ಟಿ ಸಿಕ್ಸಲ್ಲೂ ಕೂಡ ಫಸ್ಟ್ ಶೆಡ್ಯೂಲ್ಡ್ ಕ್ಯಾಸ್ಟ್ ಲೀಸ್ಟಲ್ಲಿ ಜಂಗಮ ಇದ್ದಾನೆ. ಆ ಜಂಗಮ ಜಾತಿನ ತೆಗೆದು ನೈನ್ಟೀನ್ ಫಿಫ್ಟಿಯಲ್ಲಿ ಸಂವಿಧಾನ ರಚನೆ ಮಾಡುವಾಗ ಒಂದು ಬದಲಾವಣೆ ಮಾಡಿದರು. ಯಾಕೆ ಬದಲಾವಣೆ ಮಾಡಿದರು ಅಂದರೆ, ಇವರು ಜಂಗಮ ಇದ್ರಲ್ಲ, ಇವ್ರು ಬೇಡ್ಕೊಂಡು ತಿಂತಾರೆ, ಮನೆ ಮನೆಗೆ ಹೋಗಿ <coughs> ಭಿಕ್ಷೆ ಎತ್ತುತ್ತಾರೆ. ಆದ್ದರಿಂದ ಇವ್ರಿಗೆ ಬೇಡ ಜಂಗಮ, ಬೇಡುವ ಜಂಗಮ ಅಥವಾ ಬೇಡ ಜಂಗಮ ಅಂತಂದು ಅವತ್ತು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಮೀಸಲಾತಿಯ ಒಂದು ಮಾನದಂಡ. ಅದನ್ನು ಬಿಟ್ಬಿಟ್ಟು ನೀವು ಯಾರ್ಯಾರೋ ಜಾತಿಗಳನ್ನ ಕರೆದು ಯಾರ್ಯಾರೋ ಜಾತಿಗಳು ಮಾಂಸ ತಿಂತಾರೆ, ಮಾಂಸಾಹಾರಿಗಳು. ನೋಡಿ ಸ್ವಾಮಿ, ಮೀಸಲಾತಿ ರಚನೆ ಆಗಿರೋದು ಆಹಾರದಿಂದ ಅಲ್ಲ, ಗೊತ್ತಾಯ್ತಾ? ಆಹಾರ ದೃಷ್ಟಿಯಿಂದನೂ ಅಲ್ಲ, ಬಟ್ಟೆಗಳದ್ದು ವೇಷಭೂಷಣದಿಂದನೂ ಅಲ್ಲ. ಒಂದು ಮೀಸಲಾತಿ ರಚನೆ ಆಗಿರೋದು ಯಾರೆಲ್ಲ ಶೋಷಣೆಗೊಳಗಾಗಿದ್ದಾರೆ, ಯಾರೆಲ್ಲ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಯಾರೆಲ್ಲ ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ ಅಂಥವ್ರನ್ನ ಮಾತ್ರ ಮೀಸಲಾತಿಯಲ್ಲಿ ಇಟ್ಟಿರೋದು. ಹಾಗಾದರೆ ಬೇಡ ಜಂಗಮ ಹೆಂಗೆ ಶೋಷಣೆಗೊಳಗಾಗಿದ್ದಾರೆ ಅಂತ ಕೇಳ್ತೀರಾ? ಅದಕ್ಕೂ ನನ್ನ ಹತ್ರ ಉತ್ತರ ಇದೆ. ಬೇಡ ಜಂಗಮ ಹೆಂಗೆ ಶೋಷಣೆಗೊಳಗಾಗಿದ್ದಾರೆ ಅಂದರೆ, ಅವರು ಮನೆ ಮನೆಗೆ ಭಿಕ್ಷೆ ಎತ್ತಕ್ಕೆ ಹೋಗ್ತಿದ್ರು.
ಆವಾಗ ಕೆಲವರು ಭಿಕ್ಷೆ ಹಾಕ್ತಿದ್ರು, ಕೆಲವರು ಏ ಹೋಗಯ್ಯ ನೀನು ಬ ಕಡಿದ್ರೆ ನಾಲ್ಕು ತುಂಡಾಗಂಗಿದೆಯಾ, ನಿನಗೆ ಭಿಕ್ಷೆ ನೀಡಬೇಕಂತ ಬೈಸ್ಕೊಂಡು ಬರ್ತಾಯಿದ್ರು. ಅದು ಎಲ್ಲದಕ್ಕಿಂತ ಇನ್ನೂ ಒಂದು ತುಂಬ ಅತಿ ಕೀಳು ಮಟ್ಟದ ಒಂದು ಇದನ್ನು ಮಾಡ ಮಾಡ್ತಾ ಜಂಗಮ, ಈ ಬೇಡ ಜಂಗಮ ಜಾತಿಯವರು ಮಾಡೋದು ಅದು ಏನಾದರೂ ಗೊತ್ತಾ ನಿಮಗೆ? ಎಲ್ಲರ ಮನೆಗಳಿಗೂ ಹೋಗ್ತಾರೆ, ಅವರ ಮನೆಯಲ್ಲಿ ಏನಾದ್ರು ಸೂತ್ಕ ಆದರೆ ಅದನ್ನು ತೆಗಿತಾರೆ, ಯಾರಾದರೂ ಸತ್ತರೆ ಕೆಟ್ಟರೆ ಒಂದು ಹೆಣದ ಮೇಲೆ ತಲೆ ಮೇಲೆ ಕಾಲಿಟ್ಟು ಅವರು ಪೂಜೆ ಮಾಡ್ತಾರಲ್ಲ, ಒಂದು ಹೆಣದ ಇದನ್ನು ಕೂಡ ಅವರು ಬಂದು ಅದನ್ನು ಸಂಸ್ಕಾರ ಮಾಡಿ ಕೊಡ್ತಾರಲ್ಲ, ಇದಕ್ಕಿಂತ ಕೀಳ್ಮಟ್ಟ ಬೇಕಾ ನಿಮಗೆ? ಇವರು ಶೋಷಣೆಗೊಳಗಾಗಿದ್ದಾರೆ ಅಂತಂದು ಅಂಬೇಡ್ಕರ್ ಅವರು ನಿಜಾಮ್ರ ಕಾಲದಿಂದನೂ ಅವತ್ತಿಂದನೂ ಇವತ್ತಿನವರೆಗೂ ಕೂಡ ಆ ಬೇಡ ಜಂಗಮರಿಗೆ ಭೂಮಿ ಕೊಡ್ತಾಯಿದ್ರು ಹಿಂದೆಲ್ಲ. ಅದರಲ್ಲಿ ನೀವು ಇದನ್ನು ಮಾಡ್ಕೊಳ್ರಿ. ಆಮೇಲೆ ರಾಶಿಗಳು ಮಾಡ್ತಾಯಿದ್ರಲ್ಲ, ಆ ರಾಶಿಗಳಲ್ಲಿ ದಾಸ ದಾಸಯ್ಯಂಗೊಂದು ಭಾಗ, ಜಂಗಮನಿಗೊಂದು ಭಾಗ ಅಂತ ಹೇಳ್ಬಿಟ್ಟು ಸುಗ್ಗಿ ಕಾಲದಲ್ಲಿ ಒಂದು ಮರದಲ್ಲಿ ತುಂಬಿ ಹಾಕ್ತಾಯಿದ್ರು. ಆ ಕಾಳು ಕಡೆ ತಗೊಂಡೋಗಿ ಅವರು ಅವ್ರ ಸಾ ಫ್ಯಾಮಿಲಿನ ಸಾಕ್ತಾಯಿದ್ರು. ಆಮೇಲೆ ಬಿನ್ನಕ್ಕೆ ಅಂತ ಕರೆದಾಗ ಅವ್ರು ಕೊಡೋ ಐವತ್ತು ಪೈಸಾ, ಒಂದು ರೂಪಾಯಿ, ನಾಲ್ಕಾಣಿ ಇಂಥವು ತಗೊಂಬಂದು ಜನರ ಮನೆ ಕುಟುಂಬನ ಸಾಗಿಸ್ತಾ ಇದ್ರು. ಅದಕ್ಕೋಸ್ಕರ ಅವರಿಗೆ ಮೀಸಲಾತಿ ಕೊಟ್ಟಿದ್ದಾರೆ ಹೊರತು ನೀವು ಹೇಳಿದ ಮಾನದಂಡ ಅಲ್ಲ. ಬೇಡ ಜಂಗಮ ಅಂದರೆ ಬೇಡಿ ಬೇಡಿಕೊಂಡು ತಿನ್ನುವವರು, ಮನೆ ಮನೆಗೆ ಹೋಗಿ ಭಿಕ್ಷೆ, ಧಾರ್ಮಿಕ ಭಿಕ್ಷಾಟನೆ ಮಾಡ್ತಕ್ಕಂಥವ್ರು. ಈ ಧಾರ್ಮಿಕ ಭಿಕ್ಷಾಟನೆ ಮಾಡೋರು ಬೇಡ ಜಂಗಮ, ಅದನ್ನು ಮಾಡಬೇಡ್ರಿ, ಗೌರವಾನ್ವಿತವಾಗಿ ಬದುಕ್ರಿ ಅಂತ ನಮಗೆ ಅಂಬೇಡ್ಕರ್ ಅವರು ಮೀಸಲಾತಿ ಕೊಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪನಾದರೂ ಬೆಲೆ ಕೊಡ್ರಿ ನೀವು. ಆ ನಿಜವಾಗ್ಲೂ ನೀವು ಅಂಬೇಡ್ಕರ್ ಅವ್ರನ್ನ ಗೌರವಿಸದೇ ಆದರೆ ಎಲ್ಲ ಜಾತಿಗೂ ಕೂಡ ನೀವು ಸರಿಸಮನಾಗಿ ಮಾತನಾಡಬೇ ಸರಿಸಮನಾದ ಅವಕಾಶ ಸಿಗಂಗೆ ಮಾತನಾಡಬೇಕೇ ಹೊರತು ಅದನ್ನು ಬಿಟ್ಬಿಟ್ಟು ನಿಮ್ಮ ಸ್ವಜಾತಿ ಪಕ್ಷ ಪಕ್ಷವನ್ನು ಮೆರೆದು ಸಾರ್ವಜನಿಕ ಸಭೆಯಲ್ಲಿ ಒಂದು ಜಾತಿ ಬಗ್ಗೆ ಮಾತಾಡ್ತೀರಾ ನೀವು. ಫೇಕ್ ಸರ್ಟಿಫಿಕೇಟು ಕೊಟ್ಟರ್ನ ಒಳಗಾಕ್ರಿ, ತಗೊಂಡರ್ನ ಒಳಗಾಕ್ರಿ ಅಂತ ಹೇಳ್ತೀರಾ ನೀವು. ಬರ್ರಿ, ನಿಮಗೆ ಚಾಲೆಂಜ, ನೀವು ನಿಜವಾಗ್ಲೂ ಕರೆಕ್ಟಾಗಿದ್ದರೆ ನೀವು ನಿಮ್ಮ ದಾಖಲಾತಿಗಳನ್ನು ತರ್ರಿ. ಬೇಡ ಜಂಗಮ ಯಾರು ಅನ್ನೋ ದಾಖಲಾತಿ ಖಂಡಿತ ನೀವು ತರಲೇಬೇಕು. ನೀವು ಯಾರು ಮೂರು ಜನ ಏನು ನೀವು ಆಂಜ ಎಚ್ ಆಂಜನೇಯ ಆಗಿರ್ಬೋದು, ಕೆ ಎಚ್ ಮುನಿಯಪ್ಪ ಆಗಿರ್ಬೋದು, ಆವಾಗ ಕಾರಜೋಳ ಇದ್ದರು, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಬೋದು, ಈ ನೀವು ಖಂಡಿತ ನೀವು ತರಲೇಬೇಕು. ಜಾ ಈ ಬೇಡ ಜಂಗಮ ಅಂದರೆ ಯಾರು ಅನ್ನೋದು ಏನಿದೆ ಅನ್ನೋದು ತರಬೇಕು ನೀವು. ಸುಮ್ಮ ಸುಮ್ಮನೆ ನೀವು ನಿಮಗೆ ಬಾಯಿ ಸಿಕ್ಕಿದೆ, ಮೈಕ್ ಸಿಕ್ಕಿದೆ ಅಂತ ಮಾತಾಡೋದಲ್ಲ. ನಾವು ಬೇಡ ಜಂಗಮ ಹೌದು ಅನ್ನೋದಕ್ಕೆ ದಾಖಲಾತಿ ತರ್ತೀವಿ, ನೀವು ಅಲ್ಲ ಅನ್ನೋದಕ್ಕೆ ದಾಖಲಾತಿ ತರಬೇಕು. ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಬೇ ಎಚ್ ಆಂಜನೇಯ ಅವರೇ ಮತ್ತು ಕೆ ಎಚ್ ಮುನಿಯಪ್ಪ ಅವರೇ, ನೀವು ಮೂರು ಜನ ಬಹಿರಂಗ ಚರ್ಚೆಗೆ ಬರಬೇಕು. ನಮ್ಮ ಸಮಾಜದ ಮುಖಂಡರು ನಿಮಗೆ ಸರಿಯಾದ ಉತ್ತರವನ್ನು ಕೊಡಲಿಕ್ಕೆ ರೆಡಿ ಇದ್ದೀವಿ, ಸಿದ್ಧರಿದ್ದೀವಿ, ಎಲ್ಲ ದಾಖಲಾತಿಗಳೊಂದಿಗೆ ಬರ್ತೀವಿ. ಬೇಕಾ ಬಿಟ್ಟು ಮಾತಾಡಿದರೆ ಸರಿ ಇರಲ್ಲ, ನಿಮ್ಮ ಮನೇನ ಮುತ್ತಿಗೆ ಹಾಕೋ ಕೆಲಸನೂ ಆಗುತ್ತೆ, ನಮ್ಮ ಜನನೂ ಏನೂ ಕಮ್ಮಿ ಇಲ್ಲ.
ಎಲ್ಲರೂ ಕೂಡ ಎಲ್ಲವನ್ನೂ ಎದುರ್ಸಕ್ಕೆ ಶಕ್ತಿ ಇದೆ ನಮಗೆ. ಇದನ್ನು ನಾನು ಈ ಒಂದು ಮಾಧ್ಯಮದ ಸೋಷಿಯಲ್ ಮೀಡಿಯಾದ ಮುಖಾಂತರ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇನ್ನೊಂದು ಸರಿ ಬೇಡ ಜಂಗಮ ಜಾತಿ ಬಗ್ಗೆ ಮಾತಾಡಬೇಡ್ರಿ. ಅಲ್ಲೂ ಅದು ಅಲ್ದಂಗೆ ಇನ್ನೂ ಒಂದು ಹೇಳ್ತೀನಿ, ಗುಲ್ಬರ್ಗಾದಲ್ಲಿ ಇರ್ತಕ್ಕಂಥ ಚಿತ್ತಾಪುರ ಜನದ ಜನದ ಬೇಡ ಜಂಗಮ ಚಿತ್ತಾಪುರ ಬೇಡ ಜಂಗಮ ಜನರು ಎಲ್ಲರೂ ಹೋಗಿ ಇದೇ ಮಲ್ಲಿಕಾರ್ಜುನ್ ಮನೆಗೆ ಮುತ್ತಿಗೆ ಹಾಕ್ರಿ. ಏನು ಅದು ಏನಾಗುತ್ತೆ ನೋಡೋಣ, ಮುತ್ತಿಗೆ ಹಾಕ್ರಿ ನೋಡೋಣ. ಇವ್ರು ಹೆಂಗೆ ಒಂದು ಜಾತಿ ಬಗ್ಗೆ ಮಾತಾಡ್ತಾರೆ ಎಲ್ಲ ಕಡೆ. ಇವರು ತಪ್ಪಲ್ವಾ ಅದು ಮಾತಾಡೋದು? ಒಂದು ಜಾತಿಗೆ ಅನ್ಯಾಯ ಮಾಡೋದು. ನೀವು ಪ್ರತಿಜ್ಞಾವಿಧಿ ಏನಂತ ಸ್ವೀಕಾರ ಮಾಡಿರ್ತೀರಾ? ಪ್ರಮಾಣ ವಚನ ಏನಂತ ಸ್ವೀಕಾರ ಮಾಡಿರ್ತೀರ? ಎಲ್ಲ ಜಾತಿ ಸಮುದಾಯ ಎಲ್ಲರಿಗೂ ಕೂಡ ನಾವು ಸರಿಸಮನಾಗಿ ಕಾಣ್ತೀವಿ ಅಂತ ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಿ, ಈಗ ಏಕೆ ಏಡಿ ಮಾತ್ರ ಚೆನ್ನಾಗಿರ್ಬೇಕು, ಮಿಕ್ಕಿದಾರೆಲ್ಲ ಸತ್ತೋಗ್ಬಿಡ್ಲಿ ಅವರು, ಅವ್ರಿಗೆ ಯಾವ ಜಾತಿನೂ ಬೇಡ. ಲಿಂಗಾಯತ ಬಡ ಜಂಗಮರು ಮಾತ್ರ ಅಲ್ಲ, ಲಿಂಗಾಯತರಲ್ಲಿ ಬಡವರು ಇರೋರಿಗೆ ಏನಾದರೂ ನಾವು ಏನೇ ಬೇಕಾದರೂ ಮಾಡ್ತೀವಿ. ಇವ್ರು ಫೇಕ್ ಸರ್ಟಿಫಿಕೇಟ್ ತಗೊತಾ ಇದ್ದಾರೆ. ಲಿಂಗಾಯತ ಜಂಗಮ, ಲಿಂಗಾಯತ ಜಂಗಮ ಅನ್ನೋ ಜಾತಿನಲ್ಲಿ ಇದೆಯಾ? ವೀರಶೈವ ಜಂಗಮ ಅನ್ನೋ ಜಾತಿ ಲಿಸ್ಟಲ್ಲಿ ಇದೆಯಾ? ಹಾಂ, ಯಾವ ರೀತಿ ಹೇಳ್ತೀರಾ ನೀವು? ಬರ್ರಿ, ನೈನ್ಟೀನ್ ಟ್ವೆಂಟಿ ಒನ್ನಲ್ಲಿ ನೀವು ಡಿಪ್ರೆಸ್ಡ್ ಕ್ಲಾಸಲ್ಲಿರೋದು ತೆಗೆದು ನೋಡ್ರಿ. ನೈನ್ಟೀನ್ ತರ್ಟಿ ಫೈವ್ ತರ್ಟಿ ಸಿಕ್ಸಲ್ಲಿ ಬ ಫಸ್ಟ್ ಶೆಡ್ಯೂಲ್ಡ್ ಕ್ಯಾಸ್ಟಲ್ಲಿ ಜಂಗಮ ಇದ್ದಾರೆ, ಅದನ್ನು ತೆಗೆದು ನೋಡ್ರಿ. ಸ್ವಲ್ಪ ನೋಡಿ ತಿಳ್ಕೊಂಡು ಮಾತಾಡ್ರಿ ಮಲ್ಲಿಕಾರ್ಜುನ್ ಖರ್ಗೆ ಅವರೇ. ಸುಮ್ಮನೆ ನಿಮ್ಮ ಬಾಯಿ ಇದೆ ಅಂತ ಬಾಯಿಗೆ ಬಂದಂಗೆಲ್ಲ ಬಡ ಬಡ ಮಾತಾಡಬೇಡ್ರಿ. ನಾವು ಏನು ಸುಮ್ಮನೆ ಇರಲ್ಲ, ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ. ಈ ಇದು ಇದು ನಿಮಗೆ ಎಚ್ಚರಿಕೆ ಅಂತ ತಿಳ್ಕೊಳ್ರಿ. ಮತ್ತು ನಮ್ಮ ಬೇಡ ಜಂಗಮ ಸಮುದಾಯದ ಎಲ್ಲ ಮುಖಂಡರಿಗೂ ನಾನು ಹೇಳೋದಿಷ್ಟೇ, ದಯವಿಟ್ಟು ಎಲ್ಲರೂ ಸಹ ಬನ್ನಿ, ಬಂದು ಇದನ್ನು ಫೇಸ್ ಮಾಡಲೇಬೇಕು. ನಮ್ಮ ತಾಕತ್ತು ಏನು ಅಂತ ತೋರಿಸ್ಬೇಕಾಗಿದೆ. ಈಗ ತೋರಿಸೋ ಕಾಲನೂ ಬಂದಿದೆ, ಯಾರು ಹೆದರ್ಕೆ ಬೇಕಾಗಿದ್ದ ಅವಶ್ಯಕತೆ ಇಲ್ಲ. ಬನ್ನಿ, ಬಂದು ಎಲ್ಲ ಹೋರಾಟ ಮಾಡೋಣ. ಅದು ಏನು ಮಾಡ್ತಾರೆ ಇವರು ನೋಡೋಣ. ಸಾವು ಸ ಮಡಿ ಮಾಡು ಇಲ್ಲ ಮಡಿ, ಇವೆರಡು ಬಿಟ್ಟು ಏನೂ ಆಗಲ್ಲ ಬಂಧುಗಳೇ. ಖಂಡಿತ ನಾವೆಲ್ಲರೂ ಸೇರಿ ಇವರನ್ನ ಯಾವ ರೀತಿ ಫೇಸ್ ಮಾಡಬೇಕೋ ಮಾಡೋಣ ಅಂತ ಹೇಳ್ತಾ ನನ್ನ ಒಂದು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಬೇಡ ಜಂಗಮ.